ಭಾವರಾಮಾಯಣ ಈ ಕೃತಿಯನ್ನ ಕಳೆದ ಸುಮಾರು ವರ್ಷಕ್ಕಿಂತಲೂ ಹೆಚ್ಚು ಸಮಯ ನಮ್ಮ ಧರ್ಮಭಾರತಿ ಜೊತೆಗೆ ಬರ್ತಿರುವಂತಹ ಪತ್ರಿಕೆಯಲ್ಲಿ ಓದ್ತಾ ಇದ್ವಿ. ಆವಾಗಲೇ ಪ್ರತಿ ತಿಂಗಳ ಈ ಪ ಒಂದು ಸಂಚಿಕೆ ಬರುವಾಗ ಕಾಯ್ತಾ ಇದ್ವಿ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಇದು ಅಂತ. ಯಾಕಂದ್ರೆ ರಾಮಾಯಣ ನಾವೇನು ಅಷ್ಟೇನು ರಾಮಾಯಣದ ಬಗ್ಗೆ ನಮ್ದು ನಾವು ಅಷ್ಟೇನು ದೊಡ್ಡ ವಿದ್ವಾಂಸರಲ್ಲ ರಾಮಾಯಣದ ಬಗ್ಗೆ. ಆದ್ರೆ ರಾಮಾಯಣವನ್ನು ಸುಮಾರು ಓದಿದ್ದೇವೆ, ರಾಮಾಯಣ ಓದಿದ್ದೇವೆ. ಆದ್ರೆ ರಾಮಾಯಣದಕ್ಕೆ ಎರಡು ಮೂರು ರೂಪದಲ್ಲಿ ಓದಿದ್ದೇವೆ ನಾವು ಚಿಕ್ಕವರಿದ್ದಾಗ ಓದಿದ್ದು. ಆದ್ರೆ ಶ್ರೀ ಸಂಸ್ಥಾನದವರಿಂದ ಅನೇಕ ಪ್ರವಚನಗಳನ್ನು ಕೇಳಿದ್ದೇವೆ. ಆದ್ರೆ ಈ ಕೃತಿ, ಈ ಕೃತಿಯಲ್ಲಿ ಬರೆದಿರೋ ರಾಮಾಯಣದ ಪರಿ ಇದೆಯಲ್ಲ, ಅದನ್ನು ಓದಿ ಓ ರಾಮಾಯಣವನ್ನು ಈಗಲೂ ಹೇಳ್ಬೋದಾ, ಈ ರೀತಿನೂ ಹೇಳ್ಬೋದಾ, ಈ ರೀತಿನೂ ತಿಳಿಸಬಹುದಾ ಅನ್ನುವಂಥ ವಿಚಾರ ಬಂತು. ಒಂದು ವಿಶಿಷ್ಟವಾದ ರೀತಿಯಲ್ಲಿ ನಮ್ಮ ಪ್ರೀತಿಯ ಸಂಸ್ಥಾನ ಆ ರಾಮಾಯಣದ ಒಂದು ವಿಶಿಷ್ಟತೆಯನ್ನು ಹೊರತಂದಿದ್ದಾರೆ. ಇದು ನಮ್ಮೆಲ್ಲರ ಭಾಗ್ಯ. ಆ ಈಗ ಇವತ್ತೇ ಗೊತ್ತಾಯಿತು ಇನ್ನೊಂದು ಕೃತಿ ಬರ್ಲಿಕ್ಕಿದೆ ಅಂತ. ತುಂಬಾ ತುಂಬಾ ಆಸಕ್ತಿಯಿಂದ ಎದುರು ನೋಡ್ತಾ ಇದ್ದೇವೆ. hareraama.